ಇದು ಮೊಮೆಂಟ್ ಅನ್ನ ಮೇಡಮ್ ಅವ್ರು ಇಟ್ಕೊಂಡಿದ್ದಾರೆ ನೋಡಿ, ಅದೇ ತರ ಇಟ್ಕೊಳ್ಳಿ. ಬೇರೆ ಗ್ರಾಮ ಬನ್ನಿ. ತರೂರ್ ಗಂಗಣ್ಣ ಅವರು ದಯವಿಟ್ಟು, ನಮಗೆ ಹೆಸರು ಗೊತ್ತಾಗಲ್ಲ ಬೇರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ದಯವಿಟ್ಟು.
ಹಾಂ,
ಆಯ್ತು.
ನೀವು ಊಟ ಮಾಡ್ಕೊಳ್ಳಿ ಸರ್. ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಸ್ವಲ್ಪ ನೋಡ್ತಾ ಚೆನ್ನಾಗಿದೆ ಸರ್. ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಇದೆ.
ಪರ ಹೆಂಗ ಎಲ್ಲ ಒಳ್ಳೇದಾಗಲಿ.
ಮಾಜಿ ಅಧ್ಯಕ್ಷರು ಬಾಬು ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಭೂಸಂದ್ರ ಗ್ರಾಮ ಪಂಚಾಯತ್ ವತಿಯಿಂದ ಕಿರು ಸನ್ಮಾನ.
ವಿಜೃಂಭಣೆಯಿಂದ ಏನು ಇದೆ, ನಾನೆಲ್ಲ ಬೋರ್ಡ್ ಕಟ್ಟಾಕಿರೋ ಬಾಲ ತಪ್ತಾರಲ್ಲ.
ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮದೊಂದಿಗೆ.
ಅದಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ನಾನು ಡಿ ಕೆ ಶಿವಕುಮಾರ್ ಅವರು ಕೂತು ಯಾವ ರೀತಿಯಾಗಿ ತುಮಕೂರು ಜಿಲ್ಲೆಗೆ ನೀರನ್ನು ತರಬೇಕು, ಯಾವ ರೀತಿಯಾಗಿ ಬೆಂಗಳೂರಿಗೆ ನೀರನ್ನು ಕೊಡಬೇಕು ಅಂತಕ್ಕಂಥ ವಿಚಾರಗಳ ಬಗ್ಗೆ ಕೂತು ಚರ್ಚೆ ಮಾಡಿ ನಾವು ಯೋಜನೆಗಳನ್ನ ಅದನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಂತ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ರಾಜಕಾರಣದಲ್ಲಿ ಯಾರು ಕೂಡ ಪರಿಶ ಬಹಳ ವರ್ಷ ಗೂಟ ವೈಕೊಂಡು ಇರೋಕ್ಕಾಗಲ್ಲ. ಈಗ ನಾನು ಇನ್ನು ಎರಡು ವರ್ಷಕ್ಕೆ ಹೋದರೆ ನಾನು ಶಾಸಕನಾಗಿ ಐವತ್ತು ವರ್ಷ ಆಯಿತು. ಐವತ್ತು ವರ್ಷ ಆದರೆ ಇನ್ನು ಎಸ್ ಆರ್ ಗೌಡ ಇದ್ನೋ ಇಲ್ವೋ, ಇನ್ನೂ ಹಾಲು ಕುಡಿತಿದ್ನೋ ಇಲ್ವೋ, ಆಗ ಹಿಂಗೆ ನನಗೆ ಯಾಕಂದರೆ ನಿಮಗೆ ಮುಂದೆ ಮುಂದಿನ ಪೀಳಿಗೆ ಯಾವತ್ತೂ ಕೂಡ ಕಷ್ಟ ಅನುಭವಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಷ್ಟು ದಿವಸ ರಾಜಕಾರಣದಲ್ಲಿದ್ದು ನಮಗೇನಾದರೂ ಒಂದು ಋಣ ತೀರಿಸುವಂಥ ಕೆಲಸ. ಆದರೆ ಮನುಷ್ಯನಿಗೆ ಹುಟ್ಟಿದ ಮೇಲೆ ಅನೇಕ ಋಣಗಳಿರ್ತದೆ. ತಂದೆ ತಾಯಿ ಋಣ ಇರ್ತದೆ, ಊರಿನ ಋಣ ಇರ್ತದೆ, ಕ್ಷೇತ್ರ ಜನಗಳ ಋಣ ಇರ್ತದೆ. ಜನಗಳು ಋಣ ಇದೆ ಅಂತೇಳಿ ಇಲ್ಲಿ ಯಾರು ಹೇಳಲ್ಲ, ನಾನು ಸೃಷ್ಟಿ ಮಾಡ್ಕೊಂಡಿದ್ದೀನಿ. ಜನಗಳ ಋಣ ತೀರಿಸ್ಬೇಕಾದಾಗ ನೀರನ್ನು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಇಲ್ಲಿವರೆಗೂ ಕೂಡ ಯಶಸ್ವಿಯಾಗಿದ್ದೇನೆ. ಈಗ ನೀರು ಕಳ್ಳಂಬೆಳ್ಳ ಕೆರೆನೂ ತುಂಬಿತು, ಸಿರಾ ಕೆರೆ ನಾಲ್ಕು ಸರಿ ಕೂಡಿ ಬಿತ್ತು, ಅಜ್ಜನ ಎಂಥದ್ದು ಅಜ್ಜನಹಳ್ಳಿ ಕೆರೆಗೂ ನೀರು ಬಂತು, ಭೂಪ್ ಬಂತು, ಮಾಯಸಂದ್ರದಾಗೂ ಬರ್ತೈತೆ, ಮಾಯಸಂದ್ರನೂ ತುಂಬಿಸೋಣ, ಅದರ ಬಗ್ಗೆ ಏನಿಲ್ಲ. ರಾಜ ಯಾವುದೇ ವಿಚಾರದಲ್ಲೂ ಕೂಡ ನೀರಿನ ವಿಚಾರದಲ್ಲಿ ನಾನು ಯಾವ ರಾಜಕಾರಣನೂ ಕೂಡ ಬೆರ್ಸಕ್ಕೆ ಹೋಗೋದಿಲ್ಲ, ಯಾವುದನ್ನು ಯಾರ ಮಾತನ್ನು ಕೇಳಕ್ ಹೋಗೋದಿಲ್ಲ. ನೀರು ಚಿನ್ನಪ್ಪಣಿ ಮಾಡೋದು ಬಿಡು, ನಾನು ಮೊದಲೇ ಹೇಳಕ್ಕೆ ರೋಗ ಆಗಿತ್ತು. ಆಯ್ತು ಆಯ್ತು, ಈಗ ಆಯ್ತು, ಈಗ ಆಯ್ತು, ಮಾ ಹಾಕ್ ಹಾಕ್ಕೊಡ್ತೀನಿ, ದುಡ್ಡು ಹಾಕ್ಕೊಡ್ತೀನಿ. ಗ್ರಾಮ ಪಂಚಾಯತಿಗಳಿಗೆ ಇನ್ನಷ್ಟು ದುಡ್ಡುಗಳನ್ನ ಕೊಡ್ತೀನಿ. ನಾನು ಹರೀಶ್ಗೆ ಹೇಳಿದ್ದೀನಿ, ಈಗ ಹದಿನೆಂಟು ಪಂಚಾಯತಿ ಕೊಟ್ಟಿದ್ದೀನಿ, ಇನ್ನೂ ಎಷ್ಟು ಬೇಕು ಅಂತ ಹೇಳಿ ಕೇಳಿ ಕೊಡ್ತೀನಿ, ಅದನ್ನ ಮಾಡ್ಕೊಡ್ತೀನಿ. ಇನ್ನೂ ಒಂದು ಕೋಟಿ ರೂಪಾಯಿ ಕೊಡುವಷ್ಟು ಯೋಜನೆಗಳು ಇಟ್ಕೊಂಡಿದ್ದೀನಿ, ಖಂಡಿತ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಬಹಳ ಸಂತೋಷ ಆಗಿದೆ. ಇವತ್ತು ನನಗೆ ಎಲ್ಲ ಒಂದ್ ಕಡೆಗೆ ಲಿಂಗಣ್ಣ, ನಮ್ಮ ರಂಗನಾಥ್ ಇಬ್ಬರು ಇಲ್ಲ, ರಾಮ್ ಪುಟ್ಟಿ ಮುನಿಸ್ಕೊಂಡವನ ಅವ್ನು ಬರಲ್ಲ ನನ್ನ ಹತ್ರ, ಏ ಪರ ಪರ್ವತಪ್ಪ ಅವ್ನು ಕರಿಯಲ್ಲ. ಹಂಗಾಗಿ ಒಬ್ರಿಗೊಬ್ರು ಭೇಟಿಯಾಗೋದು ಕಡಿಮೆ ಆಗಿದೆ. ಇಷ್ಟು ಮಾತ್ರ ಹೇಳಿ ಮುಂದೆ ನಾನು ನೆಮ್ಮದಿಯಾದಂಥ ಜೀವನವನ್ನು ಮಾಡಬೇಕಾದಾಗ ಈ ಆಡಳಿತ ಸೌಧದಲ್ಲಿ ಕೂತು ನೀವು ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡಿ ಸತ್ಯವನ್ನೇ ತಿಳಿತಕ್ಕಂಥ ಕೆಲಸವನ್ನು ಮಾಡಬೇಕು. ಆಗ ಸತ್ಯಕ್ಕೋಸ್ಕರ ನೀವು ಹೋರಾಟ ಮಾಡಿದರೆ ಇವತ್ತು ಗ್ರಾಮ ರಾಜ್ಯ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಕಲ್ಪನೆ ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಈ ಶುಭವನ್ನು ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನಾನು ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಸತ್ಯನಾರಾಯಣ ಪೂಜೆ ನಡೀತಿತ್ತು ಸರ್. ಇಡೀ ಇದು ಒಂದು ಇನ್ನೂರೈವತ್ತು ಮುನ್ನೂರು ಜನ ಧರ್ಮಸ್ಥಳ ಸಂಘದ ಮಹಿಳೆಯರೆಲ್ಲ ಕುತ್ಕೊಂಡು ಪೂಜೆ ಮಾಡ್ತಿದ್ರು. ನಮ್ಮ ಯರಗಂಪುರ ಸ್ವಾಮಿಗಳು ಭಾಷಣ ಮಾಡ್ತಿದ್ರು, ಎಲ್ಲ ನೀರ್ ಬರ್ಲಿ, ಸ್ವಾಮಿ ಆಶೀರ್ವಾದ ಸಿಗ್ಲಿ ಅಂತ. ಅವರೊಬ್ಬರು ಮಹಿಳೆ ಎದ್ದು ಅಲ್ಲೊಂದು ಜಯಚಂದ್ರ ಅವ್ರ ಫೋಟೋ ಇಟ್ಟರೆ ಮೋಸ್ಟ್ಲಿ ನೀರ್ ಬರ್ಬೋದು ಅಂತ ಹೇಳಿದ್ರು ಸರ್. ಎಲ್ಲರ ಚಪ್ಪಾಳೆ.